ಸಂತಾನ ಪ್ರಾಪ್ತಿಗೆ ಹಂಬಲಿಸ್ತಾ ಇರೋ ದಂಪತಿಗಳು ಪ್ರತಿ ಗುರುವಾರ ನಲವತ್ತೊಂದು ಗುರುವಾರದಂತೆ ನೀವು ವಿಷ್ಣು ಮತ್ತು ವಿಷ್ಣುವಿನ ಅವತಾರದ ದೇವಾಲಯಗಳಲ್ಲಿ ಅರಿಶಿಣ ಬೇರು ಅಥವಾ ಅರಿಶಿಣ ಪುಡಿಯನ್ನ ದಾನ ಮಾಡ್ತಾ ಬನ್ನಿ. ಮತ್ತು ಪ್ರತಿ ಗುರುವಾರ ರಾತ್ರಿ ಒಂದು ಹೊತ್ತು ಉಪವಾಸ ಮಾಡಬೇಕು. ಉಪ್ಪಿಟ್ಟು, ಅವಲಕ್ಕಿ, ಬಾಳೆಹಣ್ಣು, ಹಾಲು ಈ ರೀತಿ ಸೇವನೆ ಮಾಡ್ಬೋದು. ಈ ರೀತಿ ನಲವತ್ತೊಂದು ಗುರುವಾರ ಮಾಡೋದ್ರಿಂದ ನಿಮಗೆ ಸಂತಾನ ಪ್ರಾಪ್ತಿಯ ಯೋಗ ಕೂಡಿ ಬರುತ್ತೆ. ಹಾ, ಸಂತಾನ ಪ್ರಾಪ್ತಿ ಅಂತ ಬಂದಾಗ ಇತ್ತೀಚಿನ ಲೈಫ್ ಸ್ಟೈಲ್ ಹ್ಯಾಬಿಟ್ಸ್ ಇರಬಹುದು, ಫುಡ್ ಹ್ಯಾಬಿಟ್ಸ್ ಇರಬಹುದು, ಒಬೆಸಿಟಿ ಇರಬಹುದು, P C O D, P C O S ಈ ರೀತಿಯ ನಾನಾ ರೀತಿಯ ಸಮಸ್ಯೆಗಳು ಸಂತಾನ ಪ್ರಾಪ್ತಿಗೆ ಅಡ್ಡಿಯಾಗಿ ನಿಲ್ಲುತ್ತೆ. ಇದಕ್ಕೆಲ್ಲ ಒಂದು ಬೆಸ್ಟ್ ಸೊಲ್ಯೂಷನ್ ಇದೆ. ಅದೇನಪ್ಪಾ ಅಂತಂದ್ರೆ ಬೆಂಗಳೂರಿನಲ್ಲಿರುವಂತಹ ನೋಬಲ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಲ್ಲಿ ಡಾಕ್ಟರ್ ತ್ರಿವೇಣಿಯವರು ಅದ್ಭುತವಾದಂತಹ ಒಂದು ಚಿಕಿತ್ಸೆಯನ್ನ ಕೊಡ್ತಾರೆ. I V F treatment specialist ಅಂತಾನೆ ಹೇಳ್ಬಹುದು. ಈಗ ಸ್ಕ್ರೀನ್ ಮೇಲೆ ಕಾಣಿಸುತ್ತಿರುವಂತಹ ನಂಬರ್ಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ಒಂದು ಬಾರಿ ಡಾಕ್ಟರ್ ತ್ರಿವೇಣಿಯವರನ್ನ ಭೇಟಿ ಮಾಡಿ ನಿಮ್ಮ ಮಡಿಲಿಗೆ ಕಂದಮ್ಮನ ಆಗಮನವನ್ನ ಖಚಿತಪಡಿಸ್ಕೊಳ್ಳಿ.